ಕಾಶ್ಮೀರದ ಪಹಲ್ಗಾಮ್ನಲ್ಲಿ ದಾಳಿ ನಡೆಸಿ ಅಮಾಯಕ ಇಪ್ಪತ್ತೇಳು ಭಾರತೀಯರನ್ನ ಕೊಂದು ಹಾಕಿದ ಪಾಕಿಸ್ತಾನದ ಭಯೋತ್ಪಾದಕರನ್ನ ಮರಣದಂಡನೆಗೆ ಗುರಿಪಡಿಸುವ ಮೂಲಕ ಸಂಪೂರ್ಣವಾಗಿ ನಾಶಪಡಿಸಬೇಕೆಂದು ಪುರಸಭೆ ಮಾಜಿ ಅಧ್ಯಕ್ಷ ಯಾದ್ಗಾರ್ ಇಬ್ರಾಹಿಂ ಹೇಳಿದರು. ಸಕಲೇಶಪುರ ಪಟ್ಟಣದ ವಿವಿಧ ಮಸ್ಜಿದ್ಗಳ ಸಂಯುಕ್ತಾಶ್ರಯದಲ್ಲಿ ಕಾಶ್ಮೀರ ಕಣಿವೆಯಲ್ಲಿ ಭಯೋತ್ಪಾದಕರ ಹೀನ ಕೃತ್ಯವನ್ನು ಖಂಡಿಸಿ ಹಮ್ಮಿಕೊಳ್ಳಲಾಗಿದ್ದ ಮೌನ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪಹಲ್ಗಾಂವ್ನಲ್ಲಿ ಅಮಾಯಕ ಭಾರತೀಯರ ಮೇಲೆ ನಡೆದ ದಾಳಿ ಇಡೀ ಮನುಕುಲದ ಮೇಲೆ ನಡೆದ ದಾಳಿಯಾಗಿದ್ದು, ಈ ವಿಷಯದಲ್ಲಿ ಇಡೀ ಮುಸ್ಲಿಂ ಸಮುದಾಯ ಭಾರತ ಸರ್ಕಾರದ ನಿರ್ಧಾರಗಳಿಗೆ ಬೆಂಬಲವಾಗಿ ನಿಲ್ಲಲಿದೆ ಎಂದರು.
ಮನಸ್ಸು, ಮನೆ, ಮನ ಎಲ್ಲವೂ ಕೂಡ ಶೋಕದಲ್ಲಿ ಮುಳುಗಿ ಹೋಗಿದೆ. ಭಾರತದ ಮುಸಲ್ಮಾನ ಆ ಶೋಕದೊಂದಿಗೆ ಇನ್ನೊಂದು ನೋವನ್ನು ಕೂಡ ಅನುಭವಿಸ್ತಾ ಇದ್ದಾನೆ. ಕಣ್ಣಂಚಿನಲ್ಲಿ ನೀರನ್ನು ತುಂಬಿಕೊಂಡು, ಹೃದಯಾಂತರಾಳದಲ್ಲಿ ನೋವನ್ನು ಅನುಭವಿಸಿಕೊಂಡು ವ್ಯಥೆಯನ್ನು ಅನುಭವಿಸ್ತಾ ಇದ್ದಾನೆ. ಕಾರಣ ಏನು ಅಂತ ಹೇಳಿದ್ರೆ, ಭಯೋತ್ಪಾದನೆ ಮಾಡಿದವನು ಮುಸ್ಲಿಂ ಧರ್ಮದವನು ಅನ್ನತಕ್ಕಂಥ ನೋವು ಇವತ್ತು ನಮ್ಮನ್ನ ಕಾಡ್ತಾ ಇದೆ. ಮುಸಲ್ಮಾನರ ಹೆಸರನ್ನ ಹಣೆಪಟ್ಟಿಯನ್ನ ಬಳಸಿಕೊಂಡು ಧರ್ಮದ ವಿಚಾರಗಳನ್ನ ಮೈಗೂಡಿಸಿಕೊಳ್ಳದೆ ಭಾರತೀಯರ ಮೇಲೆ ಏನು ಒಂದು ಹೇಯ ಕೃತ್ಯವಾಗಿದೆ, ಇದನ್ನ ಭಾರತದ ಎಲ್ಲ ಮುಸಲ್ಮಾನರು ಕೂಡ ಒಕ್ಕಲಿನಿಂದ ಖಂಡಿಸೋದಿಕ್ಕೆ ನಾವಿವತ್ತಿಲ್ಲಿ ಸೇರ್ಕೊಂಡಿದ್ದೇವೆ. ಧರ್ಮ ಸ್ಪಷ್ಟವಾಗಿ ಹೇಳಿದೆ, ನಿನ್ನ ಶತ್ರುಗಳು ಮುಸಲ್ಮಾನರಾಗಿದ್ರು ಕೂಡ ನಿನ್ನ ಆಯ್ಕೆ ನಿನ್ನ ಧರ್ಮವೇ ಹೊರತು.
ಈ ಸಂದರ್ಭದಲ್ಲಿ ಅಧ್ಯಕ್ಷ ಜಫರ್ ಅಲಿ, ಉಪಾಧ್ಯಕ್ಷ ಅಸ್ಲಂ, ಪ್ರಧಾನ ಕಾರ್ಯದರ್ಶಿ ತಜ್ಮುಲ್, ಕಾರ್ಯದರ್ಶಿ ಮಲ್ನಾಡ್ ಜಾಕೀರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.